ಓಂ ಶ್ರೀ ಮಾತ್ರೇ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ತುಳಸಿಯನ್ನು ದೇವರಂತೆ ಪೂಜಿಸಿ ಅದಕ್ಕೆ ಹಬ್ಬವನ್ನು ಕೂಡ ಮಾಡಲಾಗುತ್ತದೆ. ತುಳಸಿಯನ್ನು ನಾವು ಮನೆಯಲ್ಲಿ ನೋಡುವಾಗ ಅದಕ್ಕೆ ಸಂಬಂಧಿಸಿದ ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ಮನೆಯಲ್ಲಿ ಎಷ್ಟು ತುಳಸಿ ಗಿಡಗಳನ್ನು ಇಡಬೇಕು? ಮನೆಯಲ್ಲಿ ತುಳಸಿ ಗಿಡಗಳನ್ನು ಇಡುವುದರ ಪ್ರಯೋಜನವೇನು ಗೊತ್ತಾ? ಸನಾತನ ಧರ್ಮದಲ್ಲಿ, ಹಿಂದೂ ಸಂಪ್ರದಾಯದಲ್ಲಿ ನಾವು ಯಾವುದೇ ಧರ್ಮ ಅಂತ ಹೋದಾಗ ಹಿಂದೂ ಧರ್ಮದಲ್ಲಿ ಕಡ್ಡಾಯವಾಗಿ ಏನನ್ನೂ ನೋಡುತ್ತೀವೋ ಇಲ್ಲವೋ, ಆದರೆ ತುಳಸಿ ಗಿಡವನ್ನು ನೋಡಿಯೇ ನೋಡುತ್ತೀವಿ. ಯಾಕಂದ್ರೆ ಹಿಂದೂ ಧರ್ಮದಲ್ಲಿ ತುಳಸಿಯನ್ನು ಮನೆಯಲ್ಲಿ ತುಳಸಿ ಗಿಡವನ್ನು ಇಟ್ಟುಕೊಂಡರೆ ಸಾಲದು, ಕೆಲವೊಂದು ನಿಯಮಗಳನ್ನು ಅನುಸರಿಸುವುದು ಕೂಡ ತುಂಬಾನೇ ಮುಖ್ಯವಾಗುತ್ತದೆ. ತುಳಸಿ ಗಿಡದ ವಿಚಾರದ ಬಂದ್ರೆ ನಾವು ಕೆಲವೊಂದು ಮನೆಗಳಲ್ಲಿ ಕೆಲವ ಕೆಲವೇ ಕೇವಲ ಒಂದು ತುಳಸಿ ಗಿಡವನ್ನು ನೋಡಿದರೆ, ಇನ್ನು ಕೆಲವೊಂದು ಮನೆಗಳಲ್ಲಿ ಒಂದಕ್ಕಿಂತ ಹೆಚ್ಚು ತುಳಸಿ ಗಿಡವನ್ನು ನೋಡಬಹುದು. ಹಾಗಾದ್ರೆ ಮನೆಯಲ್ಲಿ ನಾವು ಒಂದಕ್ಕಿಂತ ಹೆಚ್ಚಿನ ತುಳಸಿ ಗಿಡಗಳನ್ನು ಇಟ್ಟುಕೊಳ್ಳಬಹುದಾ? ಒಂದಕ್ಕಿಂತ ಹೆಚ್ಚು ತುಳಸಿ ಗಿಡಗಳನ್ನು ಇಟ್ಟುಕೊಂಡರೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇದು, ತುಳಸಿ ಗಿಡ ಬೇಸಿ ಸಂಖ್ಯೆಯಲ್ಲಿರಲಿ. ಕೆಲವೊಂದು ಮನೆಗಳಲ್ಲಿ ಇದ್ದಕ್ಕಿದ್ದಂತೆ ತುಳಸಿ ಗಿಡಗಳು ಎಲ್ಲೆಂದರಲ್ಲಿ ಬೆಳೆಯಲು ಪ್ರಾರಂಭವಾಗುತ್ತದೆ. ಇನ್ನು ಕೆಲವು ಮನೆಗಳಲ್ಲಿ ನೆಟ್ಟ ಒಂದು ತುಳಸಿ ಗಿಡವು ಉಳಿಯುವುದು ಕಷ್ಟವಾಗುತ್ತದೆ. ನೀವು ಮನೆಯಲ್ಲಿ ಒಂದಕ್ಕಿಂತ ಒಂದು ತುಳಸಿ ಗಿಡಗಳನ್ನು ಇಟ್ಟುಕೊಳ್ಳಲು ಬಯಸಿದರೆ ಹಾಗೆ ಮಾಡಬಹುದು. ಆದರೆ ನೀವು ಮನೆಯಲ್ಲಿ ಇಟ್ಟುಕೊಳ್ಳುವ ತುಳಸಿ ಗಿಡದ ಸಂಖ್ಯೆಯು ಬೇಸಿ ಸಂಖ್ಯೆಯಲ್ಲಿ ಇರಬೇಕು. ಅಂದ್ರೆ ಒಂದು, ಮೂರು, ಐದು, ಏಳು ಹೀಗೆ ಬೇಸಿ ಸಂಖ್ಯೆಯಲ್ಲಿ ನೀವು ತುಳಸಿ ಗಿಡವನ್ನು ಮನೆಯಲ್ಲಿ ಇಟ್ಟುಕೊಳ್ಳಬೇಕಾಗುತ್ತದೆ. ಮನೆಯಲ್ಲಿ ಬೇಸಿ ಸಂಖ್ಯೆಯಲ್ಲಿ ತುಳಸಿ ಗಿಡಗಳನ್ನು ಇಟ್ಟುಕೊಳ್ಳುವುದು ಮಂಗಲಕರವೆಂದು ಪರಿಗಣಿಸಲಾಗುತ್ತದೆ. ತುಳಸಿಯನ್ನು ಹೀಗೆ ನೆಡಿ. ಇನ್ನು ಕೆಲವರು ತುಳಸಿ ಗಿಡವನ್ನು ನೇರವಾಗಿ ನೆಲದ ಮೇಲೆ ನೆಡುತ್ತಾರೆ. ಇಂತಹ ತಪ್ಪನ್ನು ನೀವು ಎಂದಿಗೂ ಮಾಡಲು ಹೋಗದಿರಿ. ತುಳಸಿ ಗಿಡವನ್ನು ನೇರವಾಗಿ ಎಂದಿಗೂ ನೆಲದ ಮೇಲೆ ನೆಡಬಾರದು. ಈ ಧಾರ್ಮಿಕ ಸಸ್ಯವನ್ನು ಕುಂಡದಲ್ಲಿ ಅಥವಾ ಕಟ್ಟೆಯನ್ನು ಮಾಡಿ ಅದರಲ್ಲಿ ಪ್ರತ್ಯೇಕವಾಗಿ ನೆಡುವುದು ಉತ್ತಮ. ಈ ರೀತಿಯಾಗಿ ತುಳಸಿ ಗಿಡ ನೆಡುವುದನ್ನು ಅತ್ಯಂತ ಮಂಗಲಕರವೆಂದು ಹೇಳಲಾಗುತ್ತದೆ. ಕುಂಡದಲ್ಲಿ ನೀವು ತುಳಸಿ ಗಿಡವನ್ನು ನೆಡುವುದರಿಂದ ಪೂಜೆ ಮಾಡುವುದಕ್ಕೆ ಸುಲಭವಾಗುತ್ತದೆ ಹಾಗೂ ಯಾವುದೇ ರೀತಿ ಅಶುದ್ಧತೆಗಳು ತುಳಸಿಯನ್ನು ಮುಟ್ಟುವುದಿಲ್ಲ.
ಈ ದಿನ ತುಳಸಿಯನ್ನು ಕೀಳಬಾರದು. ಯಾವ ದಿನ ಕೀಳಬೇಕು ನೋಡೋಣ ಬನ್ನಿ. ತುಳಸಿ ಗಿಡವನ್ನು ಎಲ್ಲಾ ದಿನಗಳಲ್ಲೂ ನೆಡಬಹುದೆಂದು ಅಂದುಕೊಂಡಿದ್ದರೆ ಅದು ತಪ್ಪಾಗಿರುತ್ತದೆ. ತುಳಸಿಯನ್ನು ನೀವು ಭಾನುವಾರದ ದಿನದಂದು ಮತ್ತೆ ಏಕಾಶಿ ಏಕಾದಶಿ ದಿನದಂದು ನೆಡಬಾರದು. ಈ ದಿನಗಳಲ್ಲಿ ತುಳಸಿಯನ್ನು ನೆಡದೆ ಇರುವುದು ಮಾತ್ರ ಅಲ್ಲ, ಈ ದಿನ ತುಳಸಿ ಎಲೆಗಳನ್ನು ಕೂಡ ಕೀಳಬಾರದು ಎಂದು ಹೇಳಲಾಗುತ್ತದೆ. ಈ ಎರಡು ದಿನ ತುಳಸಿಯನ್ನು ಕೀಳುವುದು ಅಥವಾ ಮುಟ್ಟುವುದು ಅಶುಭವೆಂದು ಹೇಳಲಾಗುತ್ತದೆ. ತುಳಸಿಯನ್ನು ನಾವು ಮನೆಯಲ್ಲಿ ನೆಡುವಾಗ ಈ ಮೇಲಿನ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ತುಳಸಿ ಗಿಡವನ್ನು ಇಡಬೇಕು. ಒಂದು ವೇಳೆ ನೀವು ನಿಮ್ಮ ಮನೆಯಲ್ಲಿ ಸಮಸಂಖ್ಯೆಯಲ್ಲಿ ತುಳಸಿ ಗಿಡ ಹೊಂದಿದ್ದರೆ ಆಗ ಅದನ್ನು ನೀವು ಯಾರಿಗಾದರೂ ದಾನವಾಗಿ ನೀಡಬಹುದು. ಇದರಿಂದ ಯಾವುದೇ ರೀತಿಯ ಸಮಸ್ಯೆ ಉಂಟಾಗೋದಿಲ್ಲ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಮನೆಯಲ್ಲಿ ಎಷ್ಟು ಗಿಡ ಇದೆಯೋ ತುಳಸಿ ಗಿಡ ಕಮೆಂಟ್ ಮಾಡಿ. ಧನ್ಯವಾದಗಳು.